ಕಳೆದ 30 ವರ್ಷಗಳಿಂದ ಪಂಪ್ ಅಳವಡಿಸದೆ ನಿರ್ಲಕ್ಷಿಸಿದ್ದ ಕೊಳವೆ ಬಾವಿಗೆ ಗ್ರಾಪಂ ಅಧಿಕಾರಿಗಳು ಬಾವಿಯನ್ನು ದುರಸ್ತಿಗೊಳಿಸಿ ಪಂಪ್ ಅಳವಡಿಸುವ ಮೂಲಕ ಕುಮಟಾ ತಾಲೂಕಿನ ಊರ್ಕೇರಿಯ ಜನತಾ ಪ್ಲಾಟ್ ಭಾಗಕ್ಕೆ ನೀರಿನ ಕೊರತೆಯನ್ನ ನೀಗಿಸಿದ್ದಾರೆ. ಕೊಳವೆ ಬಾವಿ ದುರಸ್ತಿಗೆ ಮೀನಾಮೇಷ ಎಣಿಸುತ್ತಿದ್ದ ಅಧಿಕಾರಿಗಳನ್ನ ಊರ್ಕೇರಿಯ ಸ್ಥಳೀಯರು ತರಾಟೆಗೆ ತೆಗೆದುಕೊಂಡ ಬಳಿಕ ಕ್ರಮ ಕೈಗೊಂಡಿದ್ದಾರೆ.
ಕುಮಟಾ ತಾಲೂಕಿನ ಊರ್ಕೇರಿ ಜನತಾ ಪ್ಲಾಟ್ ಬಳಿ ನಿರುಪಯುಕ್ತ ಕೊಳವೆ ಬಾವಿ ಎಂದು ಕೊರೆದ ಕೊಳವೆ ಬಾವಿಗೆ ಪಂಪ್ ಅಳವಡಿಸದೆ ಹಾಗೆಯೇ ಬಿಟ್ಟಿದ್ರು. ಆದರೆ ಬಾವಿಯಲ್ಲಿ ನೀರಿನ ಬಲ ಇರುವುದು ಸ್ಥಳೀಯರಾದ ನಾಗರಾಜ್ ಅವರಿಗೆ ಹಾಗೂ ಅಲ್ಲಿನ ಜನರಿಗೆ ತಿಳಿದಿತ್ತು. ಬೇಸಿಗೆಯಲ್ಲಿ ನೀರಿನ ಕೊರತೆ ಎದುರಾದರೂ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಗಮನ ಹರಿಸಿರಲಿಲ್ಲ. ಎಷ್ಟೇ ಮನವಿ ಸಲ್ಲಿಸಿದರೂ ಸಮಸ್ಯೆ ಬಗೆಹರಿಸಿರಲಿಲ್ಲ. ಆದರೆ ಈ ಬಾರಿ ತೀವ್ರ ಪ್ರಮಾಣದಲ್ಲಿ ನೀರಿನ ಕೊರತೆ ಕಂಡು ಬಂದಿದ್ದರಿಂದ ಜನರಿಗೆ ನೀರಿನ ಸದ್ಬಳಕೆಯಾಗುವಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ನಾಗರಾಜ್ ನಾಯ್ಕ್ ಹಾಗೂ ಸ್ಥಳೀಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಅಧಿಕಾರಿಗಳನ್ನು ಆಗ್ರಹಿಸಿದರು. ನಿರುಪಯುಕ್ತ ಕೊಳವೆ ಬಾವಿ ಎನ್ನುತ್ತಲೇ ಕಾಲಹರಣ ಮಾಡುತ್ತಿದ್ದ ಅಧಿಕಾರಿಗಳಿಗೆ ಏಪ್ರಿಲ್ 15ರಂದು ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಯಿಸಿ ಅವರ ಸಮ್ಮುಖದಲ್ಲೇ ಪಂಪ್ನಿಂದ ನೀರು ಹೊರಹಾಕುವ ಮೂಲಕ ಬಾವಿಯಲ್ಲಿ ನೀರಿನ ಲಭ್ಯತೆ ಇರುವ ಬಗ್ಗೆ ಖಾತ್ರಿಪಡಿಸಿದರು. ಇದಾದ ಬಳಿಕ ಅಧಿಕಾರಿಗಳು ಎಚ್ಚೆತ್ತು ಕೊಳವೆ ಬಾವಿ ದುರಸ್ತಿಗೊಳಿಸಿ ನೀರಿನ ಸಮಸ್ಯೆ ಪರಿಹರಿಸಿದ್ದಾರೆ. ಇದು ಜನತೆಯ ಶ್ಲಾಘನೆಗೆ ಪಾತ್ರವಾಗಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾಂತಿ ಮಡಿವಾಳ್, ಸದಸ್ಯರಾದ ಮಂಜುನಾಥ ನಾಯ್ಕ್, ಗಣಪತಿ ಭಟ್, ಸ್ಥಳೀಯರಾದ ನಾಗರಾಜ್ ನಾಯ್ಕ್, ಮನೋಜ್ ನಾಯ್ಕ್, ಕೇಶವ್ ನಾಯ್ಕ್, ಕಮಲಾಕ್ಷ ಮಾಬ್ಲು ಮುಕ್ರಿ, ಮಾರುತಿ ರಾಮ ನಾಯ್ಕ್, ಎಂಟಿ ಮುಕ್ರಿ, ಕೃಷ್ಣಮೂರ್ತಿ ನಾಯ್ಕ್, ಸಂಗೀತಾ ನಾಯ್ಕ್, ಸುಶೀಲಾ ನಾಯ್ಕ್, ಲಕ್ಷ್ಮೀಕಾಂತ್ ನಾಯ್ಕ್ ಸಹಕಾರ ನೀಡಿದರು. Canara Plus News, Kumta.